ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 19ರ PROMO. ನೀನು ನನ್ನ ಹೆಂಡ್ತಿಯನ್ನ ಏನಂತ ಕರೆದೆ? ಸುಪ್ತ, ಯಜಮಾನರು ಕರೀತಾ ಇದ್ದಾರೆ, ಇಲ್ಲಿಗೆ ಬರಬೇಕಂತೆ ಅಂದೆ. ದನಿ ತಗ್ಗಿಸಿ ಹೇಳಿದ ರಾಜು. ಅವನ ಮಾತು ಮುಗಿಯುವ ಮೊದಲೇ ಅವನ ಕೆನ್ನೆಗೆ ಬಲವಾಗಿ ಅಪ್ಪಳಿಸಿದ್ದು ಭವಿಷ್ನ ಬಲಿಷ್ಠವಾದ ಕೈಗಳು. ಸುಪ್ತ ಅಂದರೆ ಯಾರು ಅಂತ ಅಂದ್ಕೊಂಡಿದ್ದೀ? ಅವಳ ಹೆಸರು ಹಿಡಿದು ಕರೆಯೋಕೆ ಅದೆಷ್ಟು ಧೈರ್ಯ ನಿಂಗೆ? ಅದು ನನ್ನ ಮುಂದೆನೇ. ಇನ್ನೊಂದ್ಸಲ ನನ್ನ ಹೆಂಡ್ತಿಯನ್ನ ಹೆಸರು ಹಿಡಿದು ಕರೆದ್ರೆ ನಿನ್ನ ನಾಲಿಗೆಯನ್ನೇ ಸೀಳಿಬಿಡ್ತೀನಿ. ಮೇಡಮ್ ಅಂತ ಕರೀಬೇಕು ಎಂದವನ ಕೈಗಳು ಅವನ ಕೆನ್ನೆಯನ್ನು ಮತ್ತೆ ಅಪ್ಪಳಿಸಿದ್ದವು. ಆದರೆ ಕಾಲ ಮಿಂಚಿ ಹೋಗಿದೆ. ಅನ್ನ ಹಾಕುವ ದಣಿಗಳನ್ನ ಬಹುವಚನದಿಂದ ಕರೆಯಬೇಕು, ಅವರಿಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ? ಅದು ನಿನ್ನ ಇಂಡಿಸಿಪ್ಲಿನನ್ನು ತೋರಿಸುತ್ತೆ. ಅಂದಮೇಲೆ ಅಂತಹ ವ್ಯಕ್ತಿ ಇನ್ನು ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ಕೆಲಸ ಮಾಡೋಕೆ ಯೋಗ್ಯತೆ ಇಲ್ಲದವನು ಅಂತ ಬಾಯಿಬಿಟ್ಟು ಹೇಳಬೇಕಾ? ಇವತ್ತಿಗೆ ನಿನ್ನ ಲೆಕ್ಕ ಚುಕ್ತಾ ಮಾಡಿಬಿಡ್ತೀನಿ. ನಾಳೆಯಿಂದ ನಮ್ಮ ಮನೆಯ ಗೇಟ್ ನಿಂಗೆ ಕ್ಲೋಸ್ ಆಗಿರುತ್ತೆ ಎಂದವನು ಅವನಿಗೆ ಕೊಡಬೇಕಾದ ದುಡ್ಡಿಗೆ ಚೆಕ್ ಕೊಟ್ಟುಬಿಟ್ಟಿದ್ದ. ಮತ್ತೆ ರಾಜು ಎಷ್ಟೇ ಕೈಕಾಲು ಹಿಡಿದು ಬೇಡಿಕೊಂಡರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಕಣ್ಣಲ್ಲಿ ಬಾಗಿಲಿನತ್ತ ಹೋಗಬೇಕೆಂದು ತೋರಿಸಿದ್ದ ಭವಿಷ್. ಸಾವಿತ್ರಮ್ಮ, ಸಂಜೆಗೆ ಏನು ತಿಂಡಿ ಮಾಡಿದ್ದೀರಾ? ನನ್ನ ಹೆಂಡ್ತಿ ಮಧ್ಯಾಹ್ನ ಹೋಟೆಲ್ ಊಟ ಸೇರಲ್ಲ ಅಂತ ಉಪವಾಸ ಕೂತಿದ್ದಾಳೆ ಎಂದವನು ಮಹಡಿ ಹತ್ತಿರ ಹೋಗಿದ್ದ. ಬೆಳಗಿನ ದೋಸೆ ಹಿಟ್ಟು ಮಿಕ್ಕಿದೆ, ಈಗಲೇ ದೋಸೆ ಹಾಕ್ತೀನಿ. 10 ನಿಮಿಷದಲ್ಲಿ ಕಾಫಿ ತಿಂಡಿ ರೆಡಿ ಮಾಡಿ ಮೇಡಮ್ಗೆ ಕೊಡ್ತೀನಿ ಸರ್ ಎಂದು ಹೇಳಿದರು ಅಡಿಗೆಯ ಸಾವಿತ್ರಮ್ಮ. ಅಡುಗೆ ಯಾಕೆ? ಯಜಮಾನಿಗಾಗಿ ತಿಂಡಿ ರೆಡಿ ಮಾಡಲು ಹೊರಟಿದ್ದರು. ಪತ್ನಿಯನ್ನು ಅರಸುತ್ತಾ ರೂಮ್ಗೆ ಬಂದವನ ಕೈಯಲ್ಲಿ ಸೆಲ್ ಫೋನ್ ಇತ್ತು. ತಾನು ಕುಳಿತಲ್ಲಿಗೆ ಅವಳನ್ನು ಕರೆಸುತ್ತಿದ್ದವನು ಇಂದೇಕೋ ಅವನೇ ಅವಳನ್ನು ಹುಡುಕಿಕೊಂಡು ಬಂದಿದ್ದಾನೆ. ಅವನು ರೂಮ್ ಒಳಗೆ ಬರುವಾಗ ಅವಳು ಅಂಗಾತವಾಗಿ ಬೆಡ್ ಮೇಲೆ ಮಲಗಿ ರೋದಿಸುತ್ತಿದ್ದಳು. ಅವನು ಯಾರೊಂದಿಗೋ ಮಾತಾಡುತ್ತಾ ಅವಳಿಗೆ ಹ್ಞೂ ಮಾತಾಡು ಎಂದು ಹೇಳಿ ತನ್ನ ಸೆಲ್ ಫೋನನ್ನು ಕೊಟ್ಟಾಗ ಅವಳು ಯಾರೊಂದಿಗೆ ತಾನು ಮಾತಾಡಬೇಕು ಎಂದು ಗೊತ್ತಾಗದೆ ಕಕ್ಕಾಬಿಕ್ಕಿಯಾಗಿ ಅವನ ಮುಖವನ್ನೇ ನೋಡುತ್ತಿದ್ದಳು. ಹಾಗಾದರೆ ಸುಪ್ತ ಅಂದು ತನ್ನ ತಂದೆಯೊಂದಿಗೆ ಮಾತಾಡಿದಳೇ? ಯಾಕಾಗಿ? ಅಪ್ಪ ಮಗಳು ಇಬ್ಬರು ಉಪವಾಸ ವ್ರತವನ್ನು ಕೊನೆಗೊಳಿಸಿದರಾ? ಅಥವಾ ಸುಪ್ತ ತನ್ನ ವ್ರತವನ್ನು ಮುಂದುವರಿಸಿದಳೋ? ಪತ್ನಿಯನ್ನು ಕಂಡರಾಗದೆ ಕೆಂಡದ ಉಂಡೆಗಳನ್ನು ಉದುರಿಸುತ್ತಿದ್ದವನು ಇಂದು ಅವನಾಗೆ ಅವಳ ಹಸಿವಿನ ಬಗ್ಗೆ ಕಾಳಜಿ ವಹಿಸುತ್ತಿದ್ದುದರ ಹಿಂದಿನ ಉದ್ದೇಶವಾದರೂ ಏನು? ಹಾಗಾದರೆ ಅಂದು ಅವರಿಬ್ಬರ ಮಧ್ಯೆ ಏನಾದರೂ ಘಟನೆ ಸಂಭವಿಸಿದೆಯೇ? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.